ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಈ ದಿನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಹೋದ ತಿಂಗಳು ಮೇ 8ನೇ ತಾರೀಕು ನಾನು ಇಲ್ಲಿಂದ ಅಂದರೆ ಬೆಂಗಳೂರಿಂದ ಬಿಟ್ಟು 9ನೇ ತಾರೀಕು ಬೆಳಗ್ಗೆ ರಾಯಚೂರಿಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಮೇ 10ನೇ ತಾರೀಕು ಮಂತ್ರಾಲಯಕ್ಕೆ ಹೋಗಿದ್ವಿ ನಾವು. ಆ ದಿನದ ವಿಶೇಷತೆ ಅಕ್ಷಯ ತೃತೀಯ ದಿನದಂದು ನಾವು ಹೋಗಿದ್ವಿ. ಅದಕ್ಕೂ ಮುಂಚೆ ಲಾಸ್ಟ್ ಇಯರ್ 2023ರಲ್ಲಿ ಕೂಡ ನಾವು ಕುಟುಂಬ ಸಮೇತರಾಗಿ ಅಕ್ಷಯ ತೃತೀಯಕ್ಕೆ ಮಂತ್ರಾಲಯಕ್ಕೆ ಹೋಗಿದ್ವಿ. ಆವತ್ತಿನ ದಿವಸ ವಿಶೇಷವಾಗಿರುತ್ತೆ, ಏನೇನಂತ ಹೇಳ್ತಾ ಹೋಗ್ತೀನಿ ಮುಂದೆ. ಈ ವರ್ಷ ನಮ್ಮ ಯಜಮಾನ್ರು ಮತ್ತು ನನ್ನ ದೊಡ್ಡ ಮಗ ಬರಲಿಲ್ಲ ರಜೆಗೆ ಊರಿಗೆ, ಅಂದರೆ ರಾಯಚೂರಿಗೆ. ಈ ಸಲ ನಾನು ಮತ್ತು ನನ್ನ ಚಿಕ್ಕ ಮಗ ಮಾತ್ರ ಹೋಗಿದ್ವಿ 10 ದಿವಸಕ್ಕೆ. ನನ್ನ ತಂಗಿ ನಿಮಗೆಲ್ಲ ಗೊತ್ತಿದೆ, ವಿದ್ಯಾ ಬಳ್ಳಾರಿಯಲ್ಲಿ ಇರ್ತಾಳಲ್ಲ, ಅವಳು ಕೂಡ ಒಬ್ಬಳೇ ಬಂದಿದ್ಲು ಈ ವರ್ಷ. ಅವಳು ನಮ್ಮ ಜೊತೆ ಮಂತ್ರಾಲಯಕ್ಕೆ ಬಂದಿದ್ಲು. ಬನ್ನಿ, ಅಕ್ಷಯ ತೃತೀಯದ ದಿವಸ ನಾವು ಹೇಗೆ ದರ್ಶನ ಮಾಡಿದ್ವಿ, ಪ್ರಸಾದ ಪ್ಯಾಕಿಂಗ್ ಸೇವೆ ಆಗಿರ್ಬೋದು, ಶ್ರೀ ಸುಬುಧೇಂದ್ರ ತೀರ್ಥರು ಹೇಳಿದಂತಹ ಪ್ರವಚನ ಜೊತೆಗೆ ದೇವರ ಪ್ರಸಾದ ಏನೇನು ಊಟ ಮಾಡಿದ್ವಿ, ಅದ್ರ ಜೊತೆ ಅಕ್ಷಯ ತೃತೀಯದ ದಿನ ನೀರಿನ ದಾನದ ಮಹತ್ವನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇತ್ತೀಚೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಹೊಸಬ್ರು, ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಸ್ಕಂದಾಸ್ ಬ್ಲಾಗ್ ಕುಟುಂಬದ ಪ್ರತಿಯೊಬ್ಬ ವ್ಯೂವರ್ಸಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಮಂತ್ರಾಲಯದ ಮಹಾದ್ವಾರನ ಪ್ರವೇಶ ಮಾಡೋಣ. ಪ್ರತಿ ವರ್ಷ ಕೂಡ ನಾನು ರಾಯಚೂರಿಗೆ ಹೋದಾಗ ನಾವು ಕುಟುಂಬ ಸಮೇತರಾಗಿ ಹೋಗಲಿ ಅಥವಾ ನಾನೇ ನನ್ನ ಮಗನ ಜೊತೆ ಯಾರಾದರೂ ಒಬ್ಬರ ಜೊತೆ ಹೋದರೂ ಕೂಡ ಮಂತ್ರಾಲಯಕ್ಕೆ ದರ್ಶನಕ್ಕೆ ಭೇಟಿ ಕೊಡೋಕ್ಕೆ ಹೋಗೇ ಹೋಗ್ತೀನಿ. ಅಂದರೆ ನನಗೆ ಇಷ್ಟವಾದಂತಹ ಶ್ರೀ ಗುರುರಾಯರು ಅವರ ಆಶೀರ್ವಾದ ಪಡೆಯೋಕ್ಕೆ ಮತ್ತು ಅವರ ದರ್ಶನ ಪಡೆಯೋಕ್ಕೆ. ಪ್ರತಿಯೊಬ್ಬ ಮನುಷ್ಯನಿಗೆ ದೇವರ ಆಶೀರ್ವಾದ ಮತ್ತು ಗುರುಬಲ ಇರಲೇಬೇಕಂತಾರೆ. ಗುರುಬಲ ಇಲ್ಲ ಅಂದರೆ ಯಾವ ಕೆಲಸ ಕೂಡ ಆಗಲ್ಲ. ನೋಡಿ, ನಾನು ಕ್ಯೂವಲ್ಲಿ ಹೋಗ್ತಿರುವಾಗ ಶ್ರೀಗಂಧ ಲೇಪನ ಮಾಡ್ತಾ ಇದ್ದಾರಲ್ಲ, ಅಲ್ಲಿಯ ಡೈರೆಕ್ಟ್ ವಿಡಿಯೋನ ಮಾಡಿದ್ದೀನಿ. ಅಂದರೆ ನೇರವಾಗಿ ತುಂಬ ಅಂದರೆ ಬಾಗಿಲು ಪರದೆ ಏನೂ ಆಗದೇ ಇರೋ ಡೈರೆಕ್ಟಾಗಿ ಹಾಗೇ ತೋರಿಸ್ತಾನೆ, ಅಂದರೆ ದರ್ಶನ ಆಗುತ್ತೆ, ಜನರು ಸಾಕ್ತಾರೆ ಅಂತ ಆ ಥರ ಅಲಂಕಾರ ಮಾಡ್ತಾನೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ರಜೆಗೆ ಬಂದಾಗ ಅಂದರೆ ಅಕ್ಷಯ ತೃತೀಯ ಇದ್ದರೆ ಮಾತ್ರ ಖಂಡಿತವಾಗ್ಲೂ, ಇವಾಗ 2ನೇ ವರ್ಷ ಅಂದ್ಕೊಳ್ಳಿ, ಅದಕ್ಕೂ ಮುಂಚೆ 2 ವರ್ಷದ ಹಿಂದೆ ಅಂದರೆ 2022ರಲ್ಲಿ ಇಲ್ಲೇ ನಮ್ಮ ರಾಯರ ಮಠದಲ್ಲಿ, ITI ರಾಯರ ಮಠದಲ್ಲಿ ನಾವು ಅಟೆಂಡ್ ಆಗಿದ್ವಿ. ಅವಾಗ ಗೊತ್ತಾಯಿತು, ಅಂದರೆ ವೈಶಾಖ ಮಾಸದಲ್ಲಿ ಬಿಸಿಲ ಬೇಗೆ ಜಾಸ್ತಿ ಇರೋದ್ರಿಂದ ಮಂತ್ರಾಲಯ ಪ್ರಭುಗಳಿಗೆ ಎಲ್ಲೆಲ್ಲಿ ಬೃಂದಾವನಗಳಿದೆ ಮಂತ್ರಾಲಯ ಸೇರಿಸ್ಕೊಂಡು ಮಿಕ್ಕಿದ ಎಲ್ಲೆಲ್ಲಿ ಬೃಂದಾವನಗಳಿವೆ ಅಲ್ಲೆಲ್ಲ ಕಡೆ ಕೂಡ ಶ್ರೀಗಂಧ ಲೇಪನ ಮಾಡೇ ಮಾಡ್ತಾರೆ. ಇದು ನಮಗೆ 2022ರಲ್ಲಿ ಈ ರೀತಿ ಪೂಜೆ ಆಗುತ್ತೆ ಅಂತ ಗೊತ್ತಾಯಿತು. ಆವಾಗ ನಾವು ರಾಯರ ಮಠದಲ್ಲಿ, ITI ರಾಯರ ಮಠದಲ್ಲಿ ಪೂಜೆ ಬರೆಸಿದ್ವಿ.
ನೆಕ್ಸ್ಟ್ ಇಯರೇ ನಾವು ಮಂತ್ರಾಲಯಕ್ಕೆ ಬರ್ತೀವಿ ಅಕ್ಷಯ ತೃತೀಯ ದಿವಸ ಅಂತ ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ನಾವು ಹೋದಾಗ ಅಕ್ಷಯ ತೃತೀಯ ಇತ್ತು, ಯಾಕೆ ಸುಮ್ಮನೆ ಕೂಡೋದು, ಹೋಗೋಣ ಬನ್ನಿ, ಅಲ್ಲಿ ದರ್ಶನ ಮಾಡೋದು ಪುಣ್ಯನೇ ಸಿಗುತ್ತೆ ಮತ್ತು ನೋಡೋ ದರ್ಶನ ಭಾಗ್ಯ ಸಿಗುತ್ತೆ ಅಂತ ಸಡನ್ನಾಗಿ ಪ್ಲಾನ್ ಮಾಡಿ ನಾವು ಮಂತ್ರಾಲಯಕ್ಕೆ ಹೊರಟ್ವಿ. ಹಾಗಾಗಿ ಪ್ರತಿ ವರ್ಷ ಈ ಟೈಮಲ್ಲೇ ಬರಬೇಕು ಅಂತ ಒಂದು ಖುಷಿ ನಮಗೆ ಆಸೆ ಆಗುತ್ತೆ. ತುಂಬ ಜನ ವ್ಯೂವರ್ಸ್ಗೆ ಗೊತ್ತಿರ್ಬೋದು, ಹೋದ ವರ್ಷ ಈ ಬೆಳ್ಳಿ ಬಾಗಿಲಿನ ಅಂದರೆ ಉತ್ಸವ ಆಯಿತು, ಅಂದರೆ ಓಪನಿಂಗ್ ಸೆರೆಮನಿ ಆಯಿತು. ಅದು ಈ ರೀತಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಅದು ಉದ್ಘಾಟನೆ ಮಾಡಿದರು.
ಗಳನ್ನಿಟ್ಟಿದ್ದಾರೆ. ಒಂದು ಸೂತ್ರ ಭಾಷ್ಯ, ಮತ್ತೊಂದು ಅನುವ್ಯಾಖ್ಯಾನ, ನ್ಯಾಯ ವಿವರಣ, ಅಣುಭಾಷ್ಯ ಎಂಬುದಾಗಿ. ಅದನ್ನು ಅಣುವೇದಾಂತ ಅಂತ ಕರೀತಾರೆ. ಈ ನಾಲ್ಕು ಗ್ರಂಥಗಳ ಮೂಲಕವಾಗಿ ಬ್ರಹ್ಮಸೂತ್ರಗಳ ಒಂದು ವೈಶಾಲ್ಯವನ್ನ, ಅಲ್ಲಿರ್ತಕ್ಕಂತಹ ಅರ್ಥ ಗಾಂಭೀರ್ಯವನ್ನ ತೆರೆದಿಟ್ಟಿದ್ದಾರೆ. ಈ ಗ್ರಂಥಗಳಿಂದ ಆಚಾರ್ಯರು ತೆರೆದಿಟ್ಟಿದ್ದಾರೆ. ಇದು ವಿದ್ವಾಂಸರಿಗೆ ಮಾತ್ರ ಸೀಮಿತ, ನಮಗೆ ಯಾರಿಗೂ ತಿಳಿಯೋದಿಲ್ಲ ಅಂತ ನಮಗೆ ಒಂದು ಸಂಶಯ. ಅದಕ್ಕೆ ಪಂಡಿತಾಚಾರ್ಯರು ಉತ್ತರ ಕೊಡ್ತಾರೆ. ನಮ್ಮ ವಾಸುದೇವಾಚಾರ್ಯರು ಸೂಕ್ಷ್ಮವಾಗಿ ತಿಳಿಸಿದರು. ಆಚಾರ್ಯರ ಗ್ರಂಥಗಳ ಮಹಿಮೆ, ಆ ಮಹತ್ವ ಎಂತಹದ್ದು ಅಂತಂದ್ರೆ, ಬಾಲಸಂಗಂ ಅಭಿಬೋಧ ಯದೃಶಂ ದುರ್ನಿರೂಪ ವಚನಂಚ ಪಂಡಿತೈಹಿ. ಒಬ್ಬ ಸದಾಚಾರ ಸಂಪನ್ನನಾದ, ಹರಿಗುರುಗಳಲ್ಲಿ ಭಕ್ತಿಯುಕ್ತನಾದಂಥ ಒಬ್ಬ ಚಿಕ್ಕ ಬಾಲಕ ಆಚಾರ್ಯರ ಗ್ರಂಥಗಳನ್ನಿಟ್ಟುಕೊಂಡು ಪಾರಾಯಣ ಮಾಡಿದರು ಅದರ ಸ್ಫೂರ್ತಿ, ಅದರ ಜ್ಞಾನ ಮತ್ತು ಹರಿವಾಯುಗುರುಗಳ ಅನುಗ್ರಹವಾಗ್ತದೆ. ನಾನೊಬ್ಬ ಶ್ರೇಷ್ಠ ವಿದ್ವಾಂಸ, ನಾನು ಎಲ್ಲವನ್ನೂ ಬಲ್ಲವನು ಎಂಬುದಾಗಿ ಅಹಂಕಾರದಿಂದ ಬೀಗಿ ಆಚಾರ್ಯರ ಗ್ರಂಥಗಳನ್ನು ಕೈಯಲ್ಲಿ ಹಿಡಿದ್ರೆ ದುರ್ನಿರೂಪ ವಚನಂಚ ಪಂಡಿತೈಹಿ ಅಂತ. ಹಾಗಾಗಿ ಆಚಾರ್ಯರ ಗ್ರಂಥಗಳ ಅಧ್ಯಯನಕ್ಕೆ ಮುಖ್ಯವಾದ ಒಂದು ಅಧಿಕಾರ ಅಂತಂದ್ರೆ ಅದು ಭಕ್ತಿ ಮತ್ತು ಸದಾಚಾರ. ಇವುಗಳಿದ್ರೆ ತನ್ಮೂಲಕವಾಗಿ ಆಚಾರ್ಯರ ಗ್ರಂಥದ ಆ ಒಂದು ಜ್ಞಾನ ಕ್ರಮಕ್ರಮವಾಗಿ ಹರಿಗುರುಗಳ ಅನುಗ್ರಹದಿಂದ ನಮಗಾಗತ್ತೆ. ಅದರಿಂದ ಇವತ್ತು ವೇದವ್ಯಾಸ ದೇವರ ಹೃದ್ಗತವಾದ ಅಭಿಪ್ರಾಯವನ್ನ ಹೊರಹಾಕಿದಂತಹ ಆಚಾರ್ಯರು ನಮ್ಮ ಆಚಾರ್ಯರು ಅಂತ ನಾವು ಏನು ಹೇಳ್ತೇವೆ, ಇದು ಹೆಮ್ಮೆಯಿಂದ ಹೇಳೋದಲ್ಲ. ಇತಿಹಾಸದಿಂದಲೂ ನೋಡಿದಾಗ ವೇದವ್ಯಾಸ ದೇವರ ಮುಖಾರವಿಂದದಿಂದಲೇನೆ ವೇದಗಳ, ವೇದಾರ್ಥ ನಿರ್ಣಾಯಕಗಳಾದ ಸೂತ್ರಗಳ, ಪುರಾಣಗಳ, ಇತಿಹಾಸಗಳ ಶ್ರವಣವನ್ನ, ಅಧ್ಯಯನವನ್ನು ಮಾಡಿ ಎಲ್ಲವನ್ನೂ ಕೂಡ ಅವರು ತಮ್ಮ ಸರ್ವಮೂಲಾದಿ ಗ್ರಂಥಗಳಲ್ಲಿ ಗಟ್ಟಿಗಿಡಿಸಿದ್ದಾರೆ. ಆದ್ದರಿಂದ ಅಂತಹ ಆಚಾರ್ಯರ ಸಿದ್ಧಾಂತ ನಿರ್ದುಷ್ಟವಾದದ್ದು, ಮನನೀಯವಾದದ್ದು, ಸಾರ್ವಕಾಲಿಕವಾದದ್ದು, ಸರ್ವರಿಗೂ ಅನುಭವಕ್ಕೆ ಬರುವಂತಹ ಸಿದ್ಧಾಂತ ನಮ್ಮ ಆಚಾರ್ಯರ ಸಿದ್ಧಾಂತವಾಗಿದೆ. ಇಂತಹ ಆಚಾರ್ಯರು ಸೂತ್ರಗಳ ಮೇಲೆ 4 ಗ್ರಂಥಗಳನ್ನು ನೀಡಿದ್ದಾರೆ. ಅವುಗಳಲ್ಲಿ ಅನುವ್ಯಾಖ್ಯಾನ ಅನ್ನುವಂತಹ ಒಂದು ವಿಶಿಷ್ಟವಾದ ಗ್ರಂಥ. ಅದು ಪಂಡಿತಾಚಾರ್ಯರ ಪ್ರಾರ್ಥನೆಯ ಮೇರೆಗೆ ವ್ಯಕ್ತ ಮನೋಮಾಂದ್ಯ, ಬುದ್ಧಿಮಾಂದ್ಯ, ವ್ಯಕ್ತತರ್ಕ ತತಿಂಕುರು ಎಂಬುದಾಗಿ ಪ್ರಾರ್ಥಿತರಾಗಿ ಈ ಯಾವ ಅನುವ್ಯಾಖ್ಯಾನ ಗ್ರಂಥವನ್ನು ಶ್ರೀಮದ್ ಆಚಾರ್ಯರು ರಚನೆ ಮಾಡಿದ್ದಾರೆ. ಅನುವ್ಯಾಖ್ಯಾನದಲ್ಲಿ 4 ಅಧ್ಯಾಯಗಳಿದ್ದಾವೆ. ಆ 4 ಅಧ್ಯಾಯದ ಪ್ರಥಮಾಧ್ಯಾಯದ ಮಂಗಲ ಪದ್ಯ ನಾರಾಯಣಂ ನಿಖಿಲ ಪೂರ್ಣ ಗುಣೈಕದೇಹಂ ನಿರ್ದೋಷಮಾಪ್ಯತಮಪ್ಯಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿದಂ ಅಶೇಷ ವಿಶೇಷದೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ ಎಂದಿದ್ದಾರೆ. ಇಲ್ಲಿ ಬೇರೆ ಯಾವ ವಿಚಾರಗಳನ್ನು ನಾವು ಹೆಚ್ಚು ವಿಚಾರ ಮಾಡದೆ ಅಸ್ಯೋದ್ಭವಾದಿದಂ ಅಂತ ಅಂದಿದ್ದಾರೆ. ಈ ಜಗತ್ತಿಗೆ ಉತ್ಪತ್ತಿಯಾದಿಗಳನ್ನು ನೀಡ್ತಕ್ಕಂಥವನು ಭಗವಂತ ಅಂತ. ಈ ಉತ್ಪತ್ತಿಯಾದಿಗಳನ್ನು ನೀಡ್ತಕ್ಕಂಥವನು ಅಂತಂದ್ರೆ ಅಷ್ಟಕರ್ತೃತ್ವವನ್ನು ಭಗವಂತನಿಗೆ ಹೇಳ್ತಾ ಇದ್ದಾರೆ. ಜನ್ಮ, ಇದು ಉತ್ಪತ್ತಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಂಬುದಾಗಿ 8 ಕಾರ್ಯಗಳನ್ನು ಮಾಡುವಂತಹವನು ಭಗವಂತ ಎಂಬುದಾಗಿ ಅವನ ಮಹಿಮೆಯನ್ನು ತಿಳಿಸಿದ್ದಾರೆ. ಇದಕ್ಕೆ ವ್ಯಾಖ್ಯಾನವನ್ನು ಮಾಡುವಾಗ ಜಯತೀರ್ಥ ಗುರು ಸಾರ್ವಭೌಮರು ಶ್ರೀಮನ್ಯಾಯಸುಧಾ ಗ್ರಂಥದಲ್ಲಿ ಇದೇ ಭಾಗಕ್ಕೆ ವ್ಯಾಖ್ಯಾನವನ್ನು ಮಾಡುವಾಗ ಮಂಗಲ ಪದ್ಯದಲ್ಲಿ ಜಗಜ್ಜನ್ಮಸ್ಥೇಮ ಪ್ರಳಯ ರಚನಾಶೀಲ ವಪುಷೆ ಎಂದಿದ್ದಾರೆ. ಅಲ್ಲಿ ಜನ್ಮಾದಿ ಅಷ್ಟಕವನ್ನ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಹೇಳಿದರೆ, ಸುಧಾ ಗ್ರಂಥದಲ್ಲಿ ಜಗಜ್ಜನ್ಮಸ್ಥೇಮ ಪ್ರಳಯ ಅಂತ ಮೂರನ್ನು ಹೇಳಿದ್ದಾರೆ. ಈಗ ಶ್ರೀಮನ್ಯಾಯ ಸುಧಾ ಗ್ರಂಥ ಅನುವ್ಯಾಖ್ಯಾನಕ್ಕೆ ವ್ಯಾಖ್ಯಾನ ರೂಪವಾದದ್ದು, ವ್ಯಾಖ್ಯಾನ ವ್ಯಾಖ್ಯೆಯಕ್ಕೆ ಸಮಾನ ವಿಷಯಕತ್ವ ಅಂತ ಇದೆ. ಅಲ್ಲಿ 8 ಹೇಳಿದ್ರೆ ಇವರು 3 ಹೇಳಿದರು, ಇನ್ನು 5 ಯಾಕೆ ಬಿಟ್ಟರು ಅನ್ನುವಂಥ ಪ್ರಶ್ನೆ ಬಂದಾಗ ಮಂತ್ರಾಲಯ ಪ್ರಭುಗಳು ತಮ್ಮ ಪರಿಮಳ ಗ್ರಂಥದಲ್ಲಿ ಹೇಳ್ತಾರೆ, ಈ ಯಾವ ಜಗಜ್ಜನ್ಮ ಸ್ಥೇಮ ಪ್ರಳಯ ಈ ಮೂರೇನಿದೆ ಇದು ಉಭಯ ಸಾಧಾರಣವಾದ ವ್ಯಾಪಾರ. ಏನ ಉಭಯ ಸಾಧಾರಣ ಅಂತಂದ್ರೆ ಚೇತನಾಚೇತನ ಉಭಯ ಸಾಧಾರಣವಾದ ವ್ಯಾಪಾರವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈ ಮೂರನ್ನ ಅಲ್ಲಿ ಹೇಳಿದ್ದಾರೆ. ಇನ್ನು ಉಳಿದ ವ್ಯಾಪಾರಗಳೇನಿದ್ದಾವೆ ಇವು ಚೇತನಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ. ಈ ಅಚೇತನವಾದಂತಹ ಗೋಡೆ ಕಂಬ ಇವುಗಳಿಗೆ ಸೃಷ್ಟಿ ಇದೆ, ಸ್ಥಿತಿ ಇದೆ, ಲಯ ಇದೆ. ಆದರೆ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಇವುಗಳಿಲ್ಲ. ಆದ್ದರಿಂದ ಉಳುಕಿ 5 ವ್ಯಾಪಾರಗಳು ಕೇವಲ ಚೇತನರಿಗೆ, ಈ 3 ವ್ಯಾಪಾರಗಳು ಚೇತನಾಚೇತನ ಉಭಯರಿಗೆ. ಆದ್ದರಿಂದ ಚೇತನಾಚೇತನ ಉಭಯ ಸಾಧಾರಣ್ಯೇನ ಸುಧಾಕಾರರು ಜಗಜ್ಜನ್ಮಸ್ಥೇಮ ಪ್ರಳಯ ರಚನಾಶೀಲ ವಪುಷೆ ಅಂದಿದ್ದಾರೆ ಅಂತಂದ್ರು. ವ್ಯಾಖ್ಯಾನದಲ್ಲಿ ಹೇಳುವಾಗ ನಿಯತಿರಪಿ ಉಪಲಕ್ಷ್ಯ ಅಂತಂದ್ರು. ನಿಯಮನ ಅನ್ನುವಂತಹದ್ದು ಕೂಡ ಉಪಲಕ್ಷಣೆಯ ತಗೊಳ್ಬೇಕು. ಈ ನಿಯಮನ ಅನ್ನುವಂತಹದ್ದು ಕೂಡ ಚೇತನ ಅಚೇತನ ಉಭಯರಿಗೂ ಕೂಡ ಉಂಟು. ಸೃಷ್ಟಿಯೂ ಉಂಟು, ಸ್ಥಿತಿಯೂ ಉಂಟು, ನಾಶವೂ ಉಂಟು, ನಿಯಮನವೂ ಉಂಟು. ಹಾಗಾಗಿ ಚೇತನಾಚೇತನ ಉಭಯ ಸಾಧಾರಣವಾದ ವ್ಯಾಪಾರ ಕಂಠತಃ ಹೇಳಿದ್ದು ಸುಧಾಗ್ರಂಥದಲ್ಲಿ 3 ಉಪಲಕ್ಷಣೆಯ ನಿಯತಿ ಅದನ್ನು ಕೂಡ ತಗೊಳ್ಬೇಕು ಎಂಬುದಾಗಿ ಹೇಳಿ ವ್ಯಾಖ್ಯಾನ ವ್ಯಾಖ್ಯೆ ಭಾವಗಳಿಗೆ ಯಾವುದೇ ತರಹದ ವಿರೋಧವಿಲ್ಲ ಎಂಬುದಾಗಿ ಸಮನ್ವಯವನ್ನು ಮಾಡಿ ತೋರಿಸಿದ್ದಾರೆ ಮಂತ್ರಾಲಯ ಪ್ರಭುಗಳು. ಅಲ್ಲಿ
ನಮಗೆ ಗೊತ್ತಿರೋ ಪ್ರಕಾರ ಇತ್ತೀಚೆಗೆ ಅಂದರೆ 2 ವರ್ಷದ ಹಿಂದಿಂದ ಪ್ರಸಾದ ಸೇವೆ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾ ಇದ್ದಾರೆ. ಯಾರು ಬೇಕಾದರೂ ಹೋಗ್ಬಿಟ್ಟು ಪ್ರಸಾದನ ಅಂದರೆ ಪ್ಯಾಕ್ ಮಾಡೋದಾಗಿರ್ಬೋದು ಅಥವಾ ಪ್ಯಾಕ್ನ ಕೌಂಟ್ ಮಾಡಿ ಟ್ರೇಯಲ್ಲಿ ಜೋಡಿಸೋದಾಗಿರ್ಬೋದು, ಈ ಥರ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನಮಗೆ ಬೇಕಿದ್ದಲ್ಲಿ ಒಂದು ಸೇವೆ ಮಾಡುವ ಭಾಗ್ಯನ ಉಪಯೋಗಿಸ್ಕೋಬೋದು. ಈ ಗುರುರಾಯರ ಮಠದಲ್ಲಿ ಸೇವೆ ಮಾಡುವ ಭಾಗ್ಯ ಎಲ್ಲರಿಗೂ ದೊರಕಲ್ಲ. ನಾವೇ ಹೋಗಿ ಕೇಳಿಬಿಟ್ಟು ಮಾಡುವಂತಹ ಅವಕಾಶ ಇವಾಗಿನ ಅನುಕೂಲಕರ ವಾತಾವರಣ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲಿ ಯಾರಾದರೂ ಸೇವೆ ಮಾಡೋಕ್ಕೆ ಇಷ್ಟಪಟ್ಟರೆ ಅಲ್ಲಿ ಹೋಗ್ಬಿಟ್ಟು ಸೇವೆ ಮಾಡ್ಬೋದು. ಈ ಜಾತಿ ಧರ್ಮ ಅಂತ ಏನಿಲ್ಲ, ಎಲ್ರಿಗೂ ಅವಕಾಶ ಕೊಡ್ತಾರೆ. ಅದೊಂದು ಖುಷಿ ಕೊಡುತ್ತೆ, ಯಾರು ಬೇಕಾದರೂ ಸೇವೆ ಮಾಡ್ಬೋದು. ಪ್ರಸಾದ ಪ್ಯಾಕಿಂಗ್ ಸೇವೆ ಭಾಗ್ಯ ಎಲ್ರಿಗೂ ಲಭ್ಯವಿದೆ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಂತ್ರಾಲಯದ ಮಹಾಪ್ರಸಾದದಲ್ಲಿ ಎಲ್ಲ ಔಷಧೀಯ ಗುಣವಿದೆ. ಪಾಯಸ, ಚಟ್ನಿ, ಪುಳಿಯೋಗರೆ ಜೊತೆಗೆ ಅನ್ನ, ಹುಳಿ ಅನ್ನ, ರಸಂ ಮತ್ತು ಮೊಸರನ್ನ, ಸಿಹಿ ಬೂಂದಿ ಎಲ್ಲ ಸಿಕ್ತು ನಮಗೆ ತಿನ್ನೋಕ್ಕೆ. ತುಂಬಾ ಖುಷಿಯಾಯಿತು. ಪ್ರಸಾದ ಎಲ್ಲ ತಿಂದ್ಬಿಟ್ಟು ಮನೆಗೆ ಹೊರಡೋಕ್ಕೆ ಶುರು ಮಾಡಿದ್ವಿ. ಒಂದು 10 ನಿಮಿಷ ಕುಂತು ಧ್ಯಾನ ಮಾಡಿ ಎಲ್ಲ ಆದಮೇಲೆ ತುಂಬ ಬಿಸಿಲು ಜಾಸ್ತಿ ಆಗಿಬಿಟ್ಟಿತ್ತು. ನಾವು ಕರ್ಚಿಪ್ನ ವೆಟ್ ಮಾಡಿಬಿಟ್ಟು ತಲೆ ಮೇಲೆ ಹಾಕ್ಕೊಂಡು ಹೊರಗೆ ಬರ್ತಾಯಿದ್ದೀವಿ. ಬಿಸಿಲಿಗೆ ಅಂದರೆ ನೆರಳು ಬರೋಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ದಾರಿಯಲ್ಲಿ ಹೋಗೋರಿಗೆ ತಾಗಬಾರ್ದು ಅಂತ. ಅದು ಅಕ್ಷಯ ತೃತೀಯದ ದಿನ ಹಲವಾರು ದಾನಗಳನ್ನು ಮಾಡ್ತಾರೆ. ಅದರಲ್ಲಿ ನೀರಿನ ದಾನ ಕೂಡ ತುಂಬ ಮಹತ್ವವನ್ನು ಪಡೆದಿದೆ. ನಾವು ಹೋದಂತಹ ದಿನ 42 ಡಿಗ್ರಿಯಿಂದ 43 ಡಿಗ್ರಿ ಇತ್ತು ಬಿಸಿಲು. ನಮ್ಮ ಯೋಗ್ಯತಾನುಸಾರ ನೀರಿನ ದಾನ ಮಾಡಿದ್ದೀವಿ. ಅಕ್ಷಯ ತೃತೀಯದ ದಿನ ನೀರಿನ ದಾನ ಮಾಡೋದ್ರಿಂದ ಪಿತೃದೋಷಗಳೆಲ್ಲ ನಿವಾರಣೆ ಆಗ್ತವೆ ಅಂತ ಹೇಳ್ತಾರೆ ಮತ್ತು ಮೃತ್ಯು ಭಯದಿಂದ ದೂರವಾಗ್ಬೋದು ಅಂತ ಕೂಡ ಹೇಳ್ತಾರೆ. ಅಕ್ಷಯ ತೃತೀಯದ ದಿನ ನಾವು ಮಂತ್ರಾಲಯಕ್ಕೆ ಹೋದಂಥ ವ್ಲಾಗ್ ನಿಮ್ಗೆ ಹೇಗೆ ಅನಿಸಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.